ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಒಂದು ಒಳ್ಳೆಯ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರ ಮಹಾ ಮೃತ್ಯುಂಜಯ ಮಂತ್ರ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಇದ್ದರೂ ಕೂಡ ಆ ಸಮಸ್ಯೆಗಳಿಂದ ಹೊರಬರಬಹುದು. ಅಂತಹ ಮಹಾ ಮೃತ್ಯುಂಜಯ ಮಂತ್ರವನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಇದು ಯಾವ ಯಾವ ಆರೋಗ್ಯ ಸಮಸ್ಯೆಗಳಿಗೆ ಮಂತ್ರ ಉಪಯೋಗ ಬರುತ್ತದೆ ಅಂತ ತಿಳಿಯುತ್ತದೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ವಿಷಯ ಅರ್ಥ ಆಗುವುದಿಲ್ಲ. ಪ್ರಸ್ತುತ ಕಾಲದಲ್ಲಿ ಆರೋಗ್ಯದಿಂದ ಇರುವವರು ತೀರಾ ಕಡಿಮೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಆರೋಗ್ಯದಲ್ಲಿ ಇದ್ದೇ ಇರುತ್ತೆ. ಚಿಕ್ಕ ವಯಸ್ಸಿನಲ್ಲಿಯೇ ಕೆಲವರಿಗೆ ಆರೋಗ್ಯದ ಸಮಸ್ಯೆಗಳು ಕಾಡುತ್ತಿರುತ್ತವೆ. ಈಗಿನ ಕಾಲದ ಊಟದ ರೀತಿಗಳು, ಬೀದಿ ಬದಿಯ ತಿಂಡಿ ತಿನಿಸುಗಳು, ಜಂಕ್ ಫುಡ್ಗಳು, ವಾತಾವರಣದ ಅಸ್ತವ್ಯಸ್ತ, ಕುಡಿಯುವ ನೀರಿನ ಕಲುಷಿತ, ಪ್ಯಾಕೆಟ್ ಫುಡ್ಗಳು, ಗಾಳಿಯ ಕಲುಷಿತ, ಹೀಗೆ ಹಲವಾರು ಕಾರಣಗಳಿಂದ ತಮ್ಮ ಎಲ್ಲರ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸ ಏರುಪೇರುಗಳನ್ನು ಕಾಣಬಹುದು. ಕೇವಲ ನೆಗಡಿಯಾದರೆ ಸಾಕು ಆಸ್ಪತ್ರೆಗೆ ಹೋಗಿ ಸಾವಿರಾರು ರೂಗಳನ್ನು ಔಷಧಿಗೆ ಮಾತ್ರ ತೆಗೆದು ಖರ್ಚು ಮಾಡುತ್ತಾರೆ. ಇನ್ನು ಏನಾದರೂ ಹೆಚ್ಚಾದರೆ scanning, x ray, ICU, drips, ಇನ್ನು ಏನೇನೋ ಬಿಲ್ ಮಾಡಿ ಲಕ್ಷಾಂತರ ರೂಗಳನ್ನು ವಸೂಲಿ ಮಾಡುತ್ತಾರೆ ಆಸ್ಪತ್ರೆಗಳಲ್ಲಿ. ಕೆಲವು ಸಲ ಪ್ರಾಣ ಭಯ ಕೂಡ ಬರುತ್ತದೆ. ಹಿಂದಿನ ಕಾಲದ ಆಯುರ್ವೇದ, ಮನೆಮದ್ದುಗಳು, ನಾಟಿ ಔಷಧಿಗಳು ಎಲ್ಲವೂ ಕೂಡ ಕಣ್ಮರೆಯಾಗಿವೆ. ಆಗಿನ ಕಾಲದಲ್ಲಿ ಬರೀ ನಾಟಿ ಔಷಧಿ ತೆಗೆದುಕೊಂಡರೆ ಸಾಕು, ಎಂತಹ ಕಾಯಿಲೆ ಇದ್ದರೂ ಕೂಡ ಅದು ಅತಿ ಶೀಘ್ರವಾಗಿ ಗುಣ ಕಾಣುತ್ತಿತ್ತು ಸ್ನೇಹಿತರೆ. ಈಗಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ಹಣವನ್ನು ವೆಚ್ಚ ಮಾಡಬೇಕು. ಹಣ ವೆಚ್ಚ ಮಾಡಿದರೂ ಸಹ ಮತ್ತೆ ನಾವು ಬದುಕಿ ಬರುವುದೇ ಹೆಚ್ಚು. ಆಗ ಆ ರೀತಿ ಈಗ ಪರಿಸ್ಥಿತಿ ಹೆಚ್ಚಾಗುತ್ತಿದೆ. ಯಾವ ಆಸ್ಪತ್ರೆಗಳು ನೋಡಿದರೂ ಬರೀ ದುಡ್ಡುಗಳನ್ನು ತಿನ್ನುತ್ತಿವೆ, ನಮ್ಮ ಹೆಣವನ್ನು ಮಾತ್ರ ಬರೀ ವಾಪಸ್ಸು ಕೊಡುತ್ತಾರೆ ಸ್ನೇಹಿತರೆ. ಹಾಗಾದರೆ ಅಂತಹ ಮಂತ್ರದಿಂದ ಇದೆಲ್ಲ ಆಗುತ್ತದೆಯಾ ಅಂತ ನೀವು ಅನ್ನಿಸಬಹುದು ಸ್ನೇಹಿತರೆ. ಖಂಡಿತ ಒಂದು ಮಂತ್ರದಿಂದ ನಿಮಗೆ ಎಲ್ಲ ರೀತಿಯ ಉಪಯೋಗಗಳು ಕಾಣಸಿಗುತ್ತವೆ.
ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯಘಾತ, ಕ್ಯಾನ್ಸರ್, HIV ಅಂತಹ ಮಹಾಮಾರಿ ರೋಗಗಳು ಕಾಡುತ್ತಿವೆ. ಇಂತಹ ಮೃತ್ಯು ಭಯ ಹಾಗೂ ಅನಾರೋಗ್ಯದಿಂದ ತಪ್ಪಿಸಿಕೊಳ್ಳಲು ಕೆಲವು ನಿಯಮಗಳನ್ನು ಶಿಸ್ತುಬದ್ಧವಾಗಿ ಪಾಲಿಸಬೇಕಾಗುತ್ತದೆ. ಆರೋಗ್ಯಕರವಾದ ಊಟ ಉಪಚಾರ, ಹಣ್ಣು ಹಂಪಲುಗಳು, ಸೊಪ್ಪು ತರಕಾರಿಗಳು, ಡ್ರೈ ಫ್ರೂಟ್ಸ್ಗಳು, ಹಾಲು, ಮೊಸರು, ಬೆಣ್ಣೆ, ಎಳನೀರಿನಂತಹ ಪದಾರ್ಥಗಳನ್ನು ನಿಯಮಿತವಾಗಿ ಸೇವಿಸಬೇಕು. ನೆನಪಿರಲಿ, ನಿಯಮಿತವಾಗಿ ಜೊತೆಗೆ ಬೆಳಗ್ಗೆ ವಾಕಿಂಗ್, ಜಾಗಿಂಗ್, ವ್ಯಾಯಾಮದ ಜೊತೆಗೆ ಒಳ್ಳೆಯ ಗಾಳಿಯ ಸೇವನೆ ಮಾಡಬೇಕು. ಇದರ ಜೊತೆಗೆ ಆಧ್ಯಾತ್ಮಿಕಕ್ಕೂ ಒಲವು ತೋರಿಸಬೇಕು. ಇವೆಲ್ಲವನ್ನ ಮಾಡಿ ದೇಹವನ್ನು ಗಟ್ಟಿಯಾಗಿ ಸದೃಢವಾಗಿ ಇಟ್ಟುಕೊಳ್ಳಬಹುದು. ಆದರೆ ಮನಸ್ಸನ್ನು ಸದಾ ನೆಮ್ಮದಿಯಿಂದ ಏಕಾಗ್ರತೆಯಿಂದ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಮೊದಲು ಮನಸ್ಸು ಹಾಗೂ ಮೆದುಳನ್ನು ಶಾಂತ ಸ್ಥಿತಿಯಲ್ಲಿ ಏಕಾಗ್ರತೆಯಿಂದ ಇಟ್ಟುಕೊಳ್ಳುವುದು ಮುಖ್ಯ. ಅದಕ್ಕೆ ಆಧ್ಯಾತ್ಮಿಕಕ್ಕಿಂತ ಬೇರೆಯ ದಾರಿಯಿಲ್ಲ. ದಿನನಿತ್ಯದ ಚಟುವಟಿಕೆಗಳ ಜೊತೆ ಜೊತೆಗೆ ದೇವರ ಪೂಜೆ, ಮಂತ್ರಗಳ ಪಠಣೆ, ಸ್ತೋತ್ರಗಳ ಪಠಣೆ, ಸಾಂಸ್ಕೃತಿಕ ಹಬ್ಬಗಳ ಆಚರಣೆ, ಹೀಗೆ ಹಲವಾರು ದೈವ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ಶಾಂತಿಯಿಂದ ಹಾಗೂ ನೆಮ್ಮದಿಯಿಂದ ಇರುತ್ತದೆ. ದೇವರ ಪೂಜೆ ಮಾಡುವುದರಿಂದ, ಅವರ ಮಂತ್ರಗಳನ್ನು ಪಠಿಸುವುದರಿಂದ, ದೇವರ ಧ್ಯಾನ ಮಾಡುವುದರಿಂದ, ದೇವರ ಭಜನೆ ಭಕ್ತಿಗೀತೆಗಳನ್ನು ಕೇಳುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ. ಇಂತಹ ಅನಾರೋಗ್ಯಗಳಿಂದ ತಪ್ಪಿಸಿಕೊಳ್ಳಲು ಮೃತ್ಯುಂಜಯ ಎಂದರೆ ಪ್ರಾಣ ಭಯ ಬರುವಂತಹ ಕಾಯಿಲೆಗಳಿಂದ ದೂರ ಇರಲು ದೇವರ ಪೂಜೆ, ಧ್ಯಾನ, ಭಜನೆ, ಕೀರ್ತನೆಗಳನ್ನು ಕೇಳುವುದರ ಜೊತೆಗೆ ಈ ಮಂತ್ರವೊಂದನ್ನು ಪಠಣೆ ಮಾಡಿ. ಇದು ಎಂತಹ ಕಾಯಿಲೆಗಳಿಂದಲೂ ನಿಮ್ಮನ್ನು ದೂರವಿಡುತ್ತದೆ. ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸಬೇಕು. ಎಲ್ಲ ಮಂತ್ರಗಳಿಗಿಂತಲೂ ಅತಿ ಶ್ರೇಷ್ಠವಾದ ಮಂತ್ರವೆಂದರೆ ಅದು ಮಹಾಮೃತ್ಯುಂಜಯ ಮಂತ್ರ. ಇದು ಎಂತಹ ಮೃತ್ಯುವಿಂದಲೂ ನಿಮ್ಮನ್ನು ದೂರವಿಡುತ್ತದೆ. ಈ ಮೃತ್ಯುಂಜಯ ಮಂತ್ರಕ್ಕಿರುವ ಶಕ್ತಿ ಏನೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬಾಲಮಾರ್ಕಂಡೇಯನವರಿಗೆ ಅಲ್ಪ ಆಯುಸ್ಸು ಇದೆ ಎಂದು ತಿಳಿಯುತ್ತದೆ. ಆದರೂ ಯಾವುದಕ್ಕೂ ಯೋಚನೆ ಮಾಡದೆ ಶಿವನ ಆರಾಧನೆಯಲ್ಲಿ ತಲ್ಲೀನರಾಗುತ್ತಾರೆ. ಸಪ್ತ ಋಷಿಗಳ ಮೂಲಕ ಮಹಾಮೃತ್ಯುಂಜಯ ಮಂತ್ರದ ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾರೆ. ಅವರ ಪ್ರತಿನಿತ್ಯದ ಶಿವನ ಆರಾಧನೆಯ ನಂತರ ಈ ಮಂತ್ರವನ್ನು ಜಪಿಸುತ್ತಾರೆ. ಅವರ ಮೃತ್ಯುವಿನ ಸಮಯ ಬಂದಾಗ ಯಮಧರ್ಮನು ಬಂದು ನಿನ್ನ ಆಯಸ್ಸು ಮುಗಿದಿದೆ, ಹೊರಡು ನನ್ನ ಜೊತೆ ಎಂದಾಗ ಸ್ವತಃ ಸಾಕ್ಷಾತ್ ಶಿವನೇ ಬಂದು ಬಾಲಮಾರ್ಕಂಡೇಯನನ್ನು ರಕ್ಷಿಸಿ ಅವರಿಗೆ ಅಮರನಾಗುವ ವರವನ್ನು ನೀಡಿದರಂತೆ. ಇದೇ ನೋಡಿ ಈ ಮಹಾಮೃತ್ಯುಂಜಯ ಮಂತ್ರಕ್ಕಿರುವ ಶಕ್ತಿ. ಈ ಮಂತ್ರವನ್ನು ಪ್ರತಿನಿತ್ಯ ಹೇಳುತ್ತಾ ಬರುವುದರಿಂದ ಮೃತ್ಯುವಿನ ಭಯ ಅಥವಾ ಅನಾರೋಗ್ಯದ ಸಮಸ್ಯೆಯಂತಹ ಸರ್ವ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರದ ಅರ್ಥವೆಂದರೆ ಮೂರು ಕಣ್ಣುಗಳ ಶಿವನಿಗೆ ನನ್ನ ಪ್ರಣಾಮಗಳು. ಸುಗಂಧಭರಿತವಾದ ಸಂಪತ್ತು ಹಾಗೂ ಶಕ್ತಿಯನ್ನು ಹೆಚ್ಚಿಸುವವನು, ಮುಕ್ತಿದಾತ, ಮರಣದಿಂದ ಮುಕ್ತನಾಗುತ್ತೇವೆ, ಅಮೃತತ್ವವನ್ನು ಪಡೆಯುತ್ತೇವೆ ಎಂಬುದು ಈ ಮಂತ್ರದ ಸಾರವಾಗಿದೆ. ಇದನ್ನು ನೀವು ಪ್ರತಿನಿತ್ಯ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಈ ಮಂತ್ರವನ್ನು ಪಠಿಸಬಹುದು. ಇದರಿಂದ ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳು ಹಾಗೂ ಪ್ರಾಣಭಯ ಇರುವಂತಹ ಕಾಯಿಲೆಗಳಿಂದ ಮುಕ್ತಿ ದೊರೆಯುತ್ತದೆ. ದೈನಂದಿನ ವ್ಯಾಯಾಮ, ಓಡಾಟ, ನಡೆದಾಡುವುದು ಹಾಗೂ ಪೌಷ್ಟಿಕಯುಕ್ತ ಆಹಾರ, ಶುದ್ಧವಾದ ನೀರು ಹಾಗೂ ಗಾಳಿಯ ಸೇವನೆಯೊಂದಿಗೆ ಈ ಒಂದು ಮಂತ್ರವನ್ನು ಪಠಿಸಿದರೆ ಉತ್ತಮವಾದ ಆರೋಗ್ಯ ನಿಮ್ಮದಾಗುತ್ತದೆ. ಸ್ನೇಹಿತರೆ, ನೀವು ಹೇಳಬಹುದು, ಎಷ್ಟೇ ಆಸ್ಪತ್ರೆಗಳನ್ನು ಸುತ್ತಿದರೂ ವಾಸಿ ಆಗದ ಕಾಯಿಲೆಗಳು ಕೇವಲ ಈ ಮಂತ್ರದಿಂದ ವಾಸಿಯಾಗುತ್ತದೆ ಅಂತ ನಿಮ್ಮ ತಲೆಯಲ್ಲಿ ಅನುಮಾನ ಬರಬಹುದು ಅಥವಾ ನೀವು ಕೇಳಬಹುದು. ಖಂಡಿತ ಇದು ಮಹಾಮೃತ್ಯುಂಜಯನ ಮಂತ್ರ. ಸ್ನೇಹಿತರೆ, ನಿಮಗೆ ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡುವಾಗಿಲ್ಲ. ಹಾಗೂ ಹೆಣ್ಣು ಮಕ್ಕಳು 9 ದಿನಗಳ ಸಮಸ್ಯೆ ಇದ್ದರೆ, ಅಂದರೆ ತಿಂಗಳ ಸಮಸ್ಯೆ ಇದ್ದರೆ 9 ದಿನಗಳ ಕಳೆಯುವವರೆಗೂ ಈ ಮಂತ್ರವನ್ನು ಪಠಿಸಬಾರದು. ನೀವು ಮನೆಯಲ್ಲಿ ಪ್ರತ್ಯೇಕ ಒಂದು ಜಾಗದಲ್ಲಿ ಕುಳಿತು ಶಿವನ ಆರಾಧನೆಯನ್ನು ಮಾಡುತ್ತಾ, ಶಿವನನ್ನು ಬೇಡಿಕೊಳ್ಳುತ್ತಾ ಅಥವಾ ಶಿವನ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಈ ಮಂತ್ರವನ್ನು ಪಠಿಸಬಹುದು. ಫೋಟೋ ಅಥವಾ ವಿಗ್ರಹ ಇಲ್ಲದಿದ್ದರೆ ದೇವರ ಮನೆಯಲ್ಲಿ ಪ್ರತ್ಯೇಕವಾದ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಶಿವನನ್ನು ಆರಾಧನೆ ಮಾಡಿ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಸಂಕಲ್ಪ ಮಾಡಿ ಪ್ರತಿನಿತ್ಯ ಎಷ್ಟು ಬಾರಿ ಆಗುತ್ತದೆ ಅಷ್ಟು ಬಾರಿ, ನಿಮಗೆ ಸಾಧ್ಯವಾದರೆ 108 ಬಾರಿ, ಇಲ್ಲವಾದರೆ 21 ಬಾರಿ, ಇಲ್ಲ 11 ಬಾರಿ, ಈ ರೀತಿ ನಿಮಗೆ ಶಕ್ತಿಗನುಸಾರವಾಗಿ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ಯಾವ ಅನಾರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ಇದರಿಂದ ಮುಕ್ತಿಯನ್ನು ಪಡೆಯುತ್ತೀರಾ ಸ್ನೇಹಿತರೆ. ಇದು ಅಂತಹ ಪವರ್ಫುಲ್ ಮಂತ್ರ. ಮಂತ್ರಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಮಂತ್ರದ ಉಚ್ಚಾರಣೆ ತಪ್ಪಾಗಬಾರದು. ನಿಮ್ಮ ಬಾಯಿಗೆ ಮಂತ್ರಗಳು ಬರುವವರೆಗೂ ದೇವರ ಮುಂದೆ ಕುಳಿತು ಮಂತ್ರಗಳನ್ನು ಪಠಣೆ ಮಾಡಬೇಡಿ. ಹಾಗೆ ನೀವು ಮಂತ್ರಗಳಿಗೆ ಇರುವಂತಹ ಶಕ್ತಿಯನ್ನು ನೀವು ತಿಳಿಯಬೇಕು ಎಂದರೆ ಈ ಮಂತ್ರವನ್ನು ಪಠಿಸಿ ನೋಡಿ. ಆಗ ನೀವೇ ಹೇಳುತ್ತೀರಾ ಈ ಮಂತ್ರಕ್ಕೆ ಎಂಥ ಶಕ್ತಿ ಇದೆ ಅಂತ. ಇವರು ಹೇಳಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ ಸ್ನೇಹಿತರೆ. ಅನುಮಾನದಿಂದ ಯಾವುದೇ ಕೆಲಸ ಮಾಡಿದರೂ ಅದು ಫಲವನ್ನು ಕೊಡುವುದಿಲ್ಲ.